ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು Garani_Krishnamurthy, Vijayi Bhava ಯೂಟ್ಯೂಬ್ ಚಾನಲಿಂದ ತಮ್ಮೆಲ್ಲರಿಗೂ Vijayi Bhava ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರು ತಿಳಿದಿರಲೇಬೇಕಾದಂತಹ ಬಜೆಟ್ಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಚರ್ಚೆ ಮಾಡೋ ಪ್ರಯತ್ನ ಮಾಡ್ತೀನಿ. ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಉಪಯುಕ್ತ ಆಗುತ್ತೆ. ಅದ್ರ ಜೊತೆಗೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ತಿಳಿದಿರಲೇಬೇಕಾದಂಥ ಒಂದು ಅಂಶಗಳು ಸಹ ಇದು ಹಾಗಿರುತ್ತೆ. ಹಾಗಾದರೆ ನೋಡೋಣ ಬನ್ನಿ, ಬಜೆಟ್ ಅಂದ್ರೇನು, ಬಜೆಟನ್ನು ಯಾವ ಥರ ಪ್ರೆಸೆಂಟ್ ಮಾಡ್ತಾರೆ, ಆ ಬಜೆಟನ್ನು ಯಾವ ಥರ ಅಪ್ರೂವ್ ಮಾಡ್ತಾರೆ, ಅದು ಏನೆಲ್ಲ ಅದನ್ನು ಒಳಗೊಂಡಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ಡಿಸ್ಕಸ್ ಮಾಡೋ ಪ್ರಯತ್ನನ ಮಾಡ್ತೀನಿ. ಹಾಗಾದರೆ ಬಜೆಟ್ ಅಂದರೆ ಇನ್ನೂ ನಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅತ್ಯುತ್ತಮ ಗುಣಮಟ್ಟದ ವಿಡಿಯೋಗಳಲ್ಲಿ ಮೂಡಿ ಬರ್ತವೆ. ಓಕೆ, ಹಾಂ ಎಸ್. ಹಾಗಾದರೆ ಮುಂಗಡ ಪತ್ರ ಬಜೆಟ್ ಅಂತ ಅಂದರೆ ಏನು, ಇದನ್ನು ಯಾ ಯಾವುದರ ಹಿನ್ನೆಲೆಯಲ್ಲಿ ನಾವು ಮಾಡ್ತೀವಿ ಅಂತಂದರೆ, ಆ್ಯಕ್ಚುಲಿ ಮುಂಗಡ ಪತ್ರ ಅನ್ನುವಂಥದ್ದು ಬಜೆಟ್ ಅಂತ ನಾವೇನು ಇಂಗ್ಲೀಷಲ್ಲಿ ಕರಿತೀವಲ್ವ, ಇದನ್ನು ಅಂದರೆ ಇದು ಫ್ರೆಂಚ್ ವರ್ಡಿಂದ ಡೆರೈವ್ ಆಗಿದೆ. ಫ್ರೆಂಚ್ ವರ್ಡಲ್ಲಿ ಬುಗಟೆ ಅಂತ ಕರೀತಾ ಇದ್ರು. ಆ ಬುಗಟೆ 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 ಹೋಗಿ ಇವತ್ತು ಬಜೆಟ್ ಅನ್ನುವಂಥ ಒಂದು ವರ್ಡ್ ಡೆರೈವ್ ಆಗಿದೆ. ಅಂದರೆ ಆ ಬುಗಟೆ ಅಂತಂದರೆ ಚರ್ಮದ ಚೀಲ. ಹಿಂದೆ ಆ ಬಜೆಟ್ ಕಾಪಿನ ಚರ್ಮ ಚೀಲದಲ್ಲಿ ತಂದು ಪ್ರೆಸೆಂಟ್ ಮಾಡ್ತಿರ್ತಾರೆ. ಆ ಕಾರಣಕ್ಕೆ ಜನ ಅದು ನೋಡಿ ಬುಗಟೆ ಬುಗಟೆ ಅಂತ ಕೂಗ್ತಾ ಇರ್ತಾರೆ. ಆ ಬುಗಟೆನೇ ಇವತ್ತೇನಾಗಿದೆ, ಬಜೆಟ್ ಅಂತ ಕರಿತೀವಿ. ಆ್ಯಕ್ಚುಲಿ ಈ ಬಜೆಟನ್ನು ಭಾರತ ಸಂವಿಧಾನದ ನೂರ ಹನ್ನೆರಡನೇ ವಿಧಿ ವಾರ್ಷಿಕ ಹಣಕಾಸು ಹೇಳಿಕೆಯ ಪತ್ರ ಅಂತ ಮೆನ್ಷನ್ ಮಾಡಿದೆ. ಅಂದರೆ ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತೇಳಿ ಕರಿತೀವಿ under the article hundred and twelve. ಅಂದರೆ ನೂರ ಹನ್ನೆರಡನೇ ವಿಧಿ ಪ್ರಕಾರ ಇದನ್ನು ವಾರ್ಷಿಕ ಹಣಕಾಸು ಹೇಳಿಕೆಯ ಪತ್ರ ಅಂತ ಕರಿತೀವಿ. ಅಂದರೆ ಭಾರತ ಸಂವಿಧಾನ ನೂರ ಹನ್ನೆರಡನೇ ವಿಧಿ ಈ ಮುಂಗಡ ಪತ್ರದ ಮಂಡನೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾದ್ರೆ ಈ ಮುಂಗಡ ಪತ್ರ ಅಂದರೆ ಏನು ಅಂತಂದರೆ, ಈ ಮುಂಗಡ ಪತ್ರ ಅನ್ನುವಂಥದ್ದು ಸರ್ಕಾರದ ಆದಾಯ ಮತ್ತು ವೆಚ್ಚದ ಅಂದಾಜುಗಳ ಒಂದು ಹಣಕಾಸು ಹೇಳಿಕೆಯ ಪತ್ರ. ಅಂದರೆ ಸರ್ಕಾರದ ಆದಾಯ ಮತ್ತು ವೆಚ್ಚಗಳ ಅಂದಾಜು ಹೇಳಿಕೆಯ ಪತ್ರ ಅಂತ ಕರಿತೀವಿ. ಇನ್ನು ಹೇಳಬೇಕಂದ್ರೆ ಮುಂಬರುವ ವರ್ಷದ ಅಥವಾ ಮುಂದಿನ ವರ್ಷದ ಅಂದಾಜುಗಳಂದರೆ ಮುಂಬರುವ ವರ್ಷದ, ಆ ಮುಂದಿನ ವರ್ಷದ ಅಥವಾ ಮುಂಬರುವ ಹಣಕಾಸು ವರ್ಷದ ಸರ್ಕಾರದ ನಿರೀಕ್ಷಿತ ಆದಾಯ ಮತ್ತು ನಿರೀಕ್ಷಿತ ವೆಚ್ಚಗಳನ್ನು ಒಳಗೊಂಡ ಹಣಕಾಸು ಹೇಳಿಕೆಯ ಪತ್ರವನ್ನು ಮುಂಗಡ ಪತ್ರ ಅಂತೇಳಿ ನಾವು ಕರಿತೀವಿ. ಈ ಮುಂಗಡ ಪತ್ರ ಅನ್ನುವಂಥದ್ದು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಅನುಷ್ಠಾನದಲ್ಲಿರುತ್ತೆ. ಒಮ್ಮೆ ಮು ಅಂದರೆ ಒಂದು ಮುಂಗಡ ಪತ್ರದ ಒಂದು ಅವಧಿ ಏಪ್ರಿಲ್ ಒಂದರಿಂದ ಪ್ರಾರಂಭ ಆದರೆ ಅದು ಮಾರ್ಚ್ ಮೂವತ್ತೊಂದರವರೆಗೂ ಅನುಷ್ಠಾನದಲ್ಲಿರುತ್ತೆ. ಈ ಮುಂಗಡ ಪತ್ರ ಅನ್ನುವಂಥದ್ದು ಎರಡು ಭಾಗಗಳನ್ನು ಒಳಗೊಂಡಿರುತ್ತೆ. ಯಾವ ಎರಡು ಭಾಗ ಅಂತಂದರೆ, ಒಂದು ಕಂದ ಏನು ಕಂದಾಯ ಬಜೆಟ್ ಮತ್ತೊಂದು ಬಂಡವಾಳ ಬಜೆಟ್ ಅಂತೇಳಿ ಎರಡು ಭಾಗಗಳನ್ನು ನೋಡ್ತೀವಿ. ಅಂದರೆ ಮುಂಗಡ ಪತ್ರದ ಭಾಗಗಳಂತಂದಾಗ ಬಜೆಟ್ ಪಾರ್ಟ್ಸ್ ಅಂತ ಬಂದಾಗ ರೆವಿನ್ಯೂ ಬಜೆಟ್ ಅಂದರೆ ಕಂದಾಯ ಮುಂಗಡ ಪತ್ರ, ಇನ್ನೊಂದು ಕ್ಯಾಪಿಟಲ್ ಬಜೆಟ್ ಅಂದರೆ ಬಂಡವಾಳ ಮುಂಗಡ ಪತ್ರ ಅಥವಾ ಬಂಡವಾಳ ಬಜೆಟ್ ಅಂತ ನಾವು ಕರಿತೀವಿ. ಈ ಕಂದಾಯ ಮುಂಗಡ ಪತ್ರ ಅನ್ನುವಂಥದ್ದು ಸರ್ಕಾರ ಪಡೆಯುವಂತಹ ಎಲ್ಲ ಆದಾಯಗಳನ್ನು ಒಳಗೊಂಡಿರುತ್ತೆ. ಅಂದರೆ ಸರ್ಕಾರ ತೆರಿಗೆ ಮತ್ತು ತೆರಿಗೆಯೇತರ ಮೂಲದಿಂದ ಸಂಗ್ರಹಿಸುತ್ತಲ್ಲ ಆ ಆದಾಯವನ್ನು ಒಳಗೊಂಡಿರುತ್ತೆ. ಜೊತೆಗೆ ಸರ್ಕಾರ ವೆಚ್ಚ ಮಾಡುವಂತಹ ಕಂದಾಯ ವೆಚ್ಚವನ್ನು ಒಳಗೊಂಡಿರುತ್ತೆ. ಅಂದರೆ ಕಂದಾಯ ಸ್ವೀಕೃತಿ ಮತ್ತು ಕಂದಾಯ ವೆಚ್ಚವನ್ನು ಕಂದಾಯ ಮುಂಗಡ ಪತ್ರ ಅಥವಾ ಕಂದಾಯ ಬಜೆಟ್ ಒಳಗೊಂಡಿರುತ್ತೆ. ಅಂದರೆ ಸ ಕಂದಾಯ ವೆಚ್ಚ ಅಂದರೆ ಸರ್ಕಾರಕ್ಕೆ ಯಾವುದೇ ಸ್ವತ್ತನ್ನು ನಿರ್ಮಾಣ ಮಾಡದ ವೆಚ್ಚವನ್ನು ಕಂದ ಕಂದಾಯ ವೆಚ್ಚ ಅಂತ ಕರಿತೀವಿ. ಅಂದರೆ it is not ಇನ್ನು generating any additional income or any asset to the government will be consider as revenue expenditure. So revenue budget include revenue receipts as well as revenue expenditure. ಅಂದರೆ ಕಂದಾಯ ಸ್ವೀಕೃತಿ ಮತ್ತು ಕಂದಾಯ ವೆಚ್ಚಗಳನ್ನು ಈ ಕಂದಾಯ ಬಜೆಟ್ ಒಳಗೊಂಡಿರುತ್ತೆ. ಇನ್ನು ಬಂಡವಾಳ ಬಜೆಟ್ ಅಂದರೆ ಸರ್ಕಾರ ಸಾಲ ಪಡೆಯುತ್ತೆ ಇಲ್ಲ ಸಾಲ ಕೊಡುತ್ತೆ, ಅವನ ಬಂಡವಾಳ ಸ್ವೀಕೃತಿ ಮತ್ತು ಬಂಡವಾಳ ವೆಚ್ಚ ಅಂತ ಕರಿತೀವಿ. ಆ ಸಾಲ ಸ್ವೀಕೃತಿ, ಸಾಲ ಪಾವತಿ, ಸಾಲ ಮರುಪಾವತಿ ಇವೆಲ್ಲವನ್ನ ಬಂಡವಾಳ ಮುಂಗಡ ಪತ್ರ ಒಳಗೊಂಡಿರುತ್ತೆ, ಕ್ಯಾಪಿಟಲ್ ಬಜೆಟ್. ಓಕೆ, ಈ ಎರಡು ಭಾಗಗಳನ್ನು ಬಜೆಟ್ ಒಳಗೊಂಡಿರುತ್ತೆ. ಇನ್ನು ಎರಡು ಸಾವಿರದ ಹದಿನೇಳು ಹದಿನೆಂಟರ ಮುಂಗಡ ಪತ್ರದಲ್ಲಿ ಎ ಮೂರು ಬದಲಾವಣೆಗಳನ್ನು ನಾವು ಮಾಡ್ತೀವಿ. ಅಂದರೆ ಈ ಬಜೆಟ್ ಪ್ರಕ್ರಿಯೆಯಲ್ಲಿ ಮೂರು ಬದಲಾವಣೆಗೆ ಕಾರಣ ಆಗುತ್ತೆ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರ ಮುಂಗಡ ಪತ್ರ. ಅರುಣ್ ಅಂದರೆ ಹಣಕಾಸು ಸಚಿವರಾಗಿದ್ದಂತಹ ಅರುಣ್ ಜೇಟ್ಲಿ ಈ ಮೂರು ಬದಲಾವಣೆಗಳನ್ನು ಮಾಡ್ತಾರೆ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರ ಮುಂಗಡ ಪತ್ರ. ಯಾವ ಮೂರು ಬದಲಾವಣೆ ಅಂದರೆ ಬಜೆಟ್ ಮಂಡನೆ ಮಾಡಲಿಕ್ಕೆ ಪ್ರತಿ ವರ್ಷ ಫೆಬ್ರವರಿ ಲಾಸ್ಟ್ ವರ್ಕಿಂಗ್ ಡೇ ಅಂತ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಅಂದರೆ last working day of the February month ನಾವು ಬಜೆಟನ್ನು ಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಆದರೆ ಬಜೆಟ್ ಡಿಸ್ಕಷನ್ ಮಾಡಲಿಕ್ಕೆ ಡೀಟೈಲ್ಡ್ ಡಿಸ್ಕಷನ್ ಆಗಬೇಕು ಅಂದರೆ ತುಂಬ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಲಾಸ್ಟ್ ವರ್ಕಿಂಗ್ ಡೇಗೆ ಬದಲಾಗಿ ಫಸ್ಟ್ ವರ್ಕಿಂಗ್ ಡೇಯಿಂದ ಪ್ರಾರಂಭ ಮಾಡ್ತಾರೆ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿನಿಂದ ಮಾನ್ಯ ಹಣಕಾಸು ಸಚಿವರಾಗಿದ್ದಂತಹ ಅರುಣ್ ಜೇಟ್ಲಿ. ಇನ್ನು ಎರಡನೇ ಬದಲಾವಣೆ ಏನಂದರೆ, ಸೊ ಎರಡು ಸಾವಿರದ ಹದಿನೇಳರ ಮುಂಗಡ ಪತ್ರದಲ್ಲಿ ನಾವು ತೊಂಬತ್ತು ವರ್ಷಗಳಿಂದ ಸ ಪ್ರತ್ಯೇಕವಾಗಿ ಮಂಡನೆ ಮಾಡ್ತಿದ್ದಂತಹ ರೈಲ್ವೆ ಮುಂಗಡ ಪತ್ರನ ಸಾಮಾನ್ಯ ಮುಂಗಡ ಪತ್ರದೊಂದಿಗೆ ಏನು ಮಾಡ್ತೀವಿ, ವಿಲೀನಗೊಳಿಸ್ತೀವಿ. ಹಾಗೆಯೇ ಯೋಜನೆ ಮತ್ತು ಯೋಜನೇತರ ವೆಚ್ಚ ಅಂತ ವೆಚ್ಚವನ್ನು ವರ್ಗೀಕರಣ ಮಾಡ್ತಾ ಇದ್ವಿ. ಆ ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚದ ವರ್ಗೀಕರಣವನ್ನು ರದ್ದುಪಡಿಸಿದ್ವಿ. ಆ ನಂತರ ಅಂದರೆ ಪ್ರಸ್ತುತ ಸರ್ಕಾರದ ವೆಚ್ಚವನ್ನು ಬಂಡವಾಳ ವೆಚ್ಚ ಮತ್ತು ಕಂದಾಯ ವೆಚ್ಚ ಅಂತೇಳಿ ವರ್ಗೀಕರಣ ಮಾಡ್ತಾ ಇದ್ವಿ. ಪ್ರಾರಂಭದಲ್ಲಿ ಏನಂತ ಮಾಡ್ತಾ ಇದ್ವಿ, ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚ ಅಂತ ಮಾಡ್ತಾ ಇದ್ವಿ. ಆದರೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚದ ವರ್ಗೀಕರಣ ಕೈಬಿಟ್ಟಿದ್ದೀವಿ. ನೋಡಿ, ಇನ್ನೂ ನಾವು ವೆಚ್ಚದ ಬಗ್ಗೆ ನಾವು ನೋಡೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟಕ್ಕಿಂತ ಮುಂಚೆ ಸರ್ಕಾರದ ವೆಚ್ಚವನ್ನು ಅಭಿವೃದ್ಧಿ ವೆಚ್ಚ ಮತ್ತು ಅಭಿವೃದ್ಧಿಯೇತರ ವೆಚ್ಚ ಅಂತ ವರ್ಗೀಕರಣ ಮಾಡ್ತಾ ಇದ್ವಿ. ಆದರೆ ಸುಕುಮಾರ್ ಸ ಚಕ್ರವರ್ತಿ ಶಿಫಾರಸ್ಸಿನ ಮೇರೆಗೆ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಕ ಬಣ್ ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚ ಅನ್ನುವಂಥ ಹೊಸ ವರ್ಗೀಕರಣವನ್ನು ಅಳವಡಿಸಿಕೊಂಡ್ವಿ. ಆದರೆ ರಂಗರಾಜನ್ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ನಾವು ಕಂದಾಯ ವೆಚ್ಚ ಮತ್ತು ಬಂಡವಾಳ ವೆಚ್ಚವನ್ನು ಅಳವಡಿಸಿಕೊಂಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರ ಮುಂಗಡ ಪತ್ರದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಯೋಜನಾ ವೆಚ್ಚ ಮತ್ತು ಯೋಜನೇತರ ವೆಚ್ಚದ ವರ್ಗೀಕರಣ ರದ್ದಾಗಿದೆ. ಈ ರೀತಿ ಮೂರು ಬದಲಾವಣೆಗೆ ಸಾಕ್ಷಿ ಆಗುತ್ತೆ ಎರಡು ಸಾವಿರದ ಹದಿನೇಳು ಹದಿನೆಂಟರ ಮುಂಗಡ ಪತ್ರ. ಇನ್ನು ಭಾರತದಲ್ಲಿ ಮುಂಗಡ ಪತ್ರನ ಯಾರು ಮೊದಲ ಬಾರಿಗೆ ಮಂಡನೆ ಮಾಡಿದ್ರು ಅಂತ ನಾವು ನೋಡಿದ್ರೆ, ಗೋ ಬ್ಯಾಕ್ ಟು History, ನಾವು ಇತಿಹಾಸಕ್ಕೆ ಹೋಗೋದಾದರೆ ನೋಡಿ, ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಒಂದು ಹೊಸ ಕಾನೂನಿಗೆ ಆದ್ಯತೆಯನ್ನು ಒಂದು ನಾಂದಿ ಆಡುತ್ತೆ. ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ ಮೂಲಕ ಭಾರತ ಸಂವಿಧಾನದ ಒಂದು ಬೆಳವಣಿಗೆಯನ್ನು ಸಹ ಪ್ರಾರಂಭ ಆಗುತ್ತೆ, ಅಂದರೆ ಕಾನೂನಿನ ರಚನೆ ಪ್ರಾರಂಭ ಆಗುತ್ತೆ. ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ಕಾಯ್ದೆ ಬಂಗಾಳದ ಗವರ್ನರನ್ನು ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಅಂತ ಮಾಡುತ್ತೆ. ಅದಾದ ನಂತರ ಚಾರ್ಟರ್ ಆ್ಯಕ್ಟ್ ಅಂತೇಳಿ ಬರುತ್ತೆ. ಸಾವಿರದ ಎಂಟುನೂರ ಮೂವತ್ತ್ಮೂರರ ಚಾರ್ಟರ್ ಆ್ಯಕ್ಟ್ ಗ ಬಂಗಾಳದ ಗವರ್ನರನ್ನು ಗವರ್ನರ್ ಜನರಲ್ ಆಫ್ ಇಂಡಿಯಾ ಅಂತ ಕರೆಯುತ್ತೆ. ಅದಾದ ನಂತರ ಭಾರತ ಸರ್ಕಾರ ಕಾಯ್ದೆ ಬರುತ್ತೆ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ. ಆ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಭಾರತ ಸರ್ಕಾರ ಕಾಯ್ದೆ ಮೂಲಕ ಗವರ್ನರ್ ಜನರಲ್ ಹುದ್ದೆ ರದ್ದಾಗಿ ವೈಸರಾಯ್ ಹುದ್ದೆ ಅನ್ನುವಂಥದ್ದು ಬರುತ್ತೆ. ಅದರ ಜೊತೆಗೆ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ಅಂತ್ಯವಾಗಿ ಇಂಗ್ಲೆಂಡ್ ತನ್ನ ನೇರ ಆಳ್ವಿಕೆಗೆ ತಗೊಳ್ಳುತ್ತೆ. ಭಾರತದ ನೇರ ಅಂದರೆ ಭಾರತವನ್ನು ಇಂಗ್ಲೆಂಡ್ ನೇರವಾಗಿ ನಿಯಂತ್ರಣ ಮಾಡಲಿಕ್ಕೆ ಪ್ರಾರಂಭ ಆಗುತ್ತೆ ಸಾವಿರದ ಎಂಟುನೂರ ಐವತ್ತೆಂಟರ ರೆಗ್ಯುಲೇಟಿಂಗ್ ಕಾಯ್ದೆ ಮೂಲಕ. ಆ ನಂತರ ಸ ಭಾರತದಲ್ಲಿ ಏನೇ ಆದಾಯ ಬಂದರೂ ಅದು ಬ್ರಿಟಿಷ್ ಸರ್ಕಾರದ ಆದಾಯ ಆಗಿರುತ್ತೆ. ಏನೇ ವೆಚ್ಚ ಮಾಡಿದ್ರೂ ಸಹ ಅದು ಸರ್ಕಾರದ ಮೂಲಕ ಮಾಡುವಂಥ ವೆಚ್ಚವಾಗಿರುತ್ತೆ. ಆ ಭಾರತದ ಹಣಕಾಸು ವ್ಯವಸ್ಥೆಯನ್ನು ಅಥವಾ ಹಣಕಾಸು ಸ್ಥಿತಿಗತಿಗಳನ್ನು ನೋಡ್ಕೊಳ್ಳಿಕ್ಕೆ ಹಣಕಾಸು ಸಚಿವರು ಅಂತೇಳಿ ನೇಮಕ ಹಾಕ್ತಿರ್ತಾರೆ ಇಂಗ್ಲೆಂಡ್ನಲ್ಲಿ, ಇಂಗ್ಲೆಂಡ್ ಪಾರ್ಲಿಮೆಂಟಲ್ಲಿ. ಅದು ಸೆಕ್ರೆಟರಿ ಆಫ್ ಸ್ಟೇಟ್ ಅಂದರೆ ರಾಜ್ಯ ಕಾರ್ಯದರ್ಶಿ ಅಂತ ಏನು ಹುದ್ದೆ ಐತಲ್ಲ ಅವರ ಅಡಿನಲ್ಲಿ ಇವರು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಇಂತಹ ಹಣಕಾಸು ಸಚಿವರು ಎಲ್ಲಿರ್ತಾರೆ? ಇಂಗ್ಲೆಂಡಲ್ಲಿರ್ತಾರೆ. ಭಾರತದ ಮೊದಲ ಮುಂಗಡ ಪತ್ರ ಏಪ್ರಿಲ್ ಏಳು ಸಾವಿರದ ಎಂಟುನೂರ ಅರವತ್ತರಲ್ಲಿ ನೋಡಿ, ಏಪ್ರಿಲ್ ಏಪ್ರಿಲ್ ಏಳು ಸಾವಿರದ ಎಂಟುನೂರ ಅರವತ್ತರಲ್ಲಿ ಮಂಡನೆ ಆಗುತ್ತೆ ಭಾರತದಲ್ಲಿ ಅಲ್ಲ, ಇಂಗ್ಲೆಂಡ್ ಪಾರ್ಲಿಮೆಂಟಲ್ಲಿ. ಯಾರದನ್ನು ಮಂಡನೆ ಮಾಡ್ತಾರೆ ಅಂದರೆ ಅಂದಿನ ಬ್ರಿಟಿಷ್ ವಸಾಹತು ಆಳ್ವಿಕೆಯಲ್ಲಿ ಅದು ಮಂಡನೆ ಆಗುತ್ತೆ. ಅಂದಿನ ಭಾರತದ ಹಣಕಾಸು ಸಚಿವರಾಗಿದ್ದಂತಹ ಜೇಮ್ಸ್ ವಿಲ್ಸನ್ ರವರು ಮಂಡನೆ ಮಾಡ್ತಾರೆ. ಹಾಗಾದರೆ ಭಾರತದ ಮೊದಲ ಮುಂಗಡ ಪತ್ರವನ್ನು ಮಂಡನೆ ಮಾಡಿದಂಥ ವ್ಯಕ್ತಿ ಯಾರು ಅಂದರೆ ಜೇಮ್ಸ್ ವಿಲ್ಸನ್. ಎಲ್ಲಿ ಮಂಡನೆ ಮಾಡ್ತಾರೆ? ಇಂಗ್ಲೆಂಡಲ್ಲಿ ಮಂಡನೆ ಮಾಡ್ತಾರೆ. ಯಾವಾಗ ಮಂಡನೆ ಮಾಡ್ತಾರೆ ಅಂದರೆ ಏಪ್ರಿಲ್ ಏಳು ಸಾವಿರದ ಎಂಟುನೂರ ಅರವತ್ತರಲ್ಲಿ ಮಂಡನೆ ಮಾಡ್ತಾರೆ. ಇದಾದ ನಂತರ ಸ್ವತಂತ್ರ ಭಾರತದಲ್ಲಿ ಅಂದರೆ ಇದಾದ ನಂತರ ಸ್ವತಂತ್ರ ಭಾರತದಲ್ಲಿ ಮುಂಗಡ ಪತ್ರದ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಭಾರತ ಸ್ವತಂತ್ರಗೊಂಡ ನಂತರ ಭಾರತದ ಮೊದಲ ಹಣಕಾಸು ಸಚಿವರಾಗಿ ನೇಮಕ ಆಗ್ತಾರೆ ಷಣ್ಮುಗಂ ಚೆಟ್ಟಿ. ಆ ಷಣ್ಮುಗಂ ಚೆಟ್ಟಿ ಸ್ವತಂತ್ರ ಭಾರತದ ಮೊದಲ ಮುಂಗಡ ಪತ್ರವನ್ನು ಮಂಡನೆ ಮಾಡ್ತಾರೆ. ಯಾವತ್ತು ಮಂಡನೆ ಮಾಡ್ತಾರೆ ಅಂದರೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವತಂತ್ರ ಭಾರತದ ಮೊದಲ ಮುಂಗಡ ಪತ್ರವನ್ನು ಮಂಡನೆ ಮಾಡ್ತಾರೆ ಷಣ್ಮುಗಂ ಚೆಟ್ಟಿ. ಈ ರೀಸೆಂಟಾಗಿ ಕೇಳಿರೋಂಥ ಸಿ ಗ್ರೂಪ್ ಎಕ್ಸಾಮಲ್ಲಿ ಕೇಳಿದರೆ ಸ್ವತಂತ್ರ ಭಾರತ ಅಥವಾ ಭಾರತದ ಮುಂಗಡ ಪತ್ರವನ್ನು ಮಂಡನೆ ಮಾಡಿದಂತಹ ಮೊದಲ ವ್ಯಕ್ತಿ ಯಾರು ಅಂದರೆ ಷಣ್ಮುಗಂ ಚೆಟ್ಟಿ. ಇಲ್ಲಿ ಸ್ವತಂತ್ರ ಭಾರತ ಅಂತ ಕೇಳಿದೆ, ಭಾರತ ಅಂತ ಅಂದಾಗ ಭಾರತದ ಮೊದಲ ಮುಂಗಡ ಪತ್ರವನ್ನು ಮಂಡನೆ ಮಾಡಿದಂಥ ವ್ಯಕ್ತಿ ಜೇಮ್ಸ್ ವಿಲ್ಸನ್ ಸಾವಿರದ ಎಂಟುನೂರ ಅರವತ್ತರಲ್ಲಿ ಮಂಡನೆ ಮಾಡಿದರು. ಆದರೆ ಸ್ವತಂತ್ರ ಭಾರತದ ಮೊದಲ ಮುಂಗಡ ಪತ್ರವನ್ನು ಮಂಡನೆ ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂದರೆ ಷಣ್ಮುಗಂ ಚೆಟ್ಟಿ ಅವರಿಗೆ ಸಲ್ಲುತ್ತೆ. ಯಾವಾಗ ಮಂಡನೆ ಮಾಡ್ತಾರೆ? ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮಂಡನೆ ಮಾಡ್ತಾರೆ. ನಿಮಗೆ ಗೊತ್ತಿರುತ್ತೆ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾದಂತಹ ಸಂದರ್ಭದಲ್ಲಿ ವ್ಯಾಪಕವಾದ ಗಲಭೆಗಳಿರ್ತವೆ. ಆ ಗಲಭೆಗಳ ಮಧ್ಯದಲ್ಲಿಯೂ ಸಹ ಈ ಒಂದು ಮುಂಗಡ ಪತ್ರವನ್ನು ಮಂಡನೆ ಮಾಡ್ತಾರೆ. ಇದು ಸರಾಸರಿ ಏಳುವರೆ ತಿಂಗಳ ಅವಧಿಗೆ ಇದು ಮಂಡನೆ ಆದಂಥ ಮುಂಗಡ ಪತ್ರವಾಗಿರುತ್ತೆ. ಆ ನಂತರದ ಪೂರ್ಣ ಮುಂಗಡ ಪತ್ರ ಅನ್ನುವಂಥದ್ದು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಜಾರಿಗೆ ಬರುತ್ತೆ. ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ವರೆಗೆ ಭಾರತ ಮತ್ತು ಪಾಕಿಸ್ತಾನ ಒಂದೇ ಕರೆನ್ಸಿಯನ್ನು ಏನು ಹಂಚಿಕೆ ಮಾಡಲಿಕ್ಕೆ ನಿರ್ಧಾರ ಮಾಡ್ಕೊಂಡಿರ್ತಾರೆ. ಆ ಸೆಪ್ಟೆಂಬರ್ ನಂತರ ಪಾಕಿಸ್ತಾನ ಸಪ್ರೇಟ್ ಕರೆನ್ಸಿನ ಬಳಸಲಿಕ್ಕೆ ಪ್ರಾರಂಭ ಆಗುತ್ತೆ. ಓಕೆ, ಈ ಹಿನ್ನೆಲೆಯಲ್ಲಿ ಅಂದರೆ ಮೊದಲನೇ ಮುಂಗಡ ಪತ್ರ ಕೇವಲ ಏಳುವರೆ ತಿಂಗಳಿಗಾದರೆ ಸಾವಿರದ ಒಂಬೈನೂರ ನಲವತ್ತೆಂಟು ಏಪ್ರಿಲ್ ಒಂದರಿಂದ ಪೂರ್ಣ ಮುಂಗಡ ಪತ್ರ ಭಾರತದಲ್ಲಿ ಜಾರಿಗೆ ಬರುತ್ತೆ. ಇದೇ ಸಂದರ್ಭದಲ್ಲಿ ಷಣ್ಮುಗಂ ಚೆಟ್ಟಿ ರಾಜೀನಾಮೆ ನೀಡ್ತಾರೆ. ಹಣಕಾಸು ಸಚಿವರಾಗಿದ್ದಂಥ ಷಣ್ಮುಗಂ ಚೆಟ್ಟಿ ರಾಜೀನಾಮೆ ನೀಡ್ತಾರೆ. ಆಗ ಆ ಹುದ್ದೆ ಕಾರ್ಯ ಖಾಲಿ ಆಗುತ್ತೆ. ಆ ಒಂದು ಜವಾಬ್ದಾರಿಯನ್ನು ಜಾನ್ ಮೆಥಾಯಿರವರು ವಹಿಸ್ಕೊಂತಾರೆ. ಅಂದರೆ ಎರಡನೇ ಹಣಕಾಸು ಸಚಿವರಾಗಿ ಜಾನ್ ಮೆಥಾಯಿರವರು ಆ ಹುದ್ದೆಯನ್ನು ಅಲಂಕರಿಸ್ತಾರೆ. ಆ ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಐವತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದು ಕೇಂದ್ರ ಬಜೆಟ್ನನ್ನು ಈ ಜಾನ್ ಮೆಥಾಯಿರವರು ಮಂಡನೆ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಐವತ್ತರ ಮುಂಗಡ ಪತ್ರದ ವಿಶೇಷತೆ ಏನಂದರೆ ಇದು ಎಲ್ಲ ರಾಜ್ಯಗಳನ್ನು ಒಳಗೊಂಡಂತಹ ಭಾರತದ ಒಕ್ಕೂಟ ಬಜೆಟನ್ನು ಸಿದ್ಧಪಡಿಸಿ ಮಂಡನೆ ಆಗುತ್ತೆ. ಯಾವ ಬಜೆಟು? ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಐವತ್ತರ ಏನು ಮುಂಗಡ ಪತ್ರ ಒಕ್ಕೂಟ ವ್ಯವಸ್ಥೆ, ಅಂದರೆ ಎಲ್ಲ ರಾಜ್ಯಗಳನ್ನು ಒಳಗೊಂಡಂತಹ ಒಕ್ಕೂಟ ವ್ಯವಸ್ಥೆಯ ಒಂದು ಮುಂಗಡ ಪತ್ರವಾಗಿ ಮೊದಲನೇ ಮುಂಗಡ ಪತ್ರವಾಗಿ ಅದು ಮಂಡನೆ ಆಗುತ್ತೆ. ಇದಾದ ನಂತರ ಬಜೆಟ್ನ ಮಂಡಿಸುವಾಗ ಪ್ರ ಅಂದರೆ ಸರ್ವೇ ಸಾಮಾನ್ಯವಾಗಿ ಬಜೆಟನ್ನು ಮಂಡನೆಯನ್ನು ಯಾರು ಮಾಡ್ತಾರೆ ಅಂತಂದರೆ ಹಣಕಾಸು ಸಚಿವರು ಅದನ್ನು ಮಂಡನೆ ಮಾಡ್ತಾರೆ. ಆದರೆ ಈ ಮುಂಗಡ ಪತ್ರನ ಮಂಡನೆ ಮಾಡುವ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಆಗಿದ್ದಂತಹ ಏಕೈಕ ಮಹಿಳೆ ಯಾರು ಅಂದರೆ ಶ್ರೀಮತಿ ಇಂದಿರಾ ಗಾಂಧಿ. ಅಂದರೆ ಸ್ವತಂತ್ರ ಭಾರತದಲ್ಲಿ ಮೊದಲ ಮುಂಗಡ ಪತ್ರನ ಮಂಡನೆ ಮಾಡಿದಂಥ ಮಹಿಳೆ ಯಾರು ಅಂದರೆ ಇಂದಿರಾ ಗಾಂಧಿ. ಅವರು ಮಂಡನೆ ಮಾಡಿದಾಗ ಪ್ರಧಾನಮಂತ್ರಿಗಳಾಗಿರ್ತಾರೆ. ಆದರೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲ ಸ್ವತಂತ್ರ ಹಣಕಾಸು ಸಚಿವೆ ಅಂತೇಳಿ ಆದಂಥವ್ರು ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು. ಇದಕ್ಕಿಂತ ಮುಂಚೆ ಇಂದಿರಾ ಗಾಂಧಿ ಹಣಕಾಸು ಸಚಿವರಾಗಿ ಮುಂಗಡ ಪತ್ರವನ್ನು ಮಂಡನೆ ಮಾಡಿದರು. ಆದರೆ ಅವರು ಕೇವಲ ಹಣಕಾಸು ಸಚಿವರಾಗಿರಲಿಲ್ಲ, ಪ್ರಧಾನಮಂತ್ರಿ ಆಗಿದ್ದರು. ಆದರೆ ನಿರ್ಮಲಾ ಸೀತಾರಾಮನ್ ಸ್ವತಂತ್ರ ಭಾರತದ ಮೊದಲ ಸ್ವತಂತ್ರ ಹಣಕಾಸು ಸಚಿವೆ ಅಂತೇಳಿ ನಾವು ಕರೆಸ್ತೀವಿ ಕರಿತೀವಿ. ಇವರು ಮೊದಲ ಮುಂಗಡ ಪತ್ರವನ್ನು ಮಂಡನೆ ಮಾಡ್ತಾರೆ. ಇದಾದ ನಂತರ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಮುಂಗಡ ಪತ್ರ ಮಂಡನೆ ಆಗುತ್ತೆ. ಅದನ್ನು ಕಪ್ಪು ಮುಂಗಡ ಪತ್ರ ಅಥವಾ ಕಪ್ಪು ಬಜೆಟ್ ಅಂತ ಕರಿತೀವಿ. ಕಾರಣ ಏನಂದರೆ ರಾಷ್ಟ್ರದಲ್ಲಿ ಐನೂರ ಐವತ್ತು ಕೋಟಿಯಷ್ಟು ಕೊರತೆಯನ್ನು ಹೊಂದಿರುತ್ತೆ. ನೋಡಿ, ಐನೂರ ಐವತ್ತು ಕೋಟಿಯಷ್ಟು ಕೊರತೆಯನ್ನು ಹೊಂದಿದ್ದಕ್ಕೆ ಅದನ್ನು ಬ್ಲಾಕ್ ಬಜೆಟ್ ಅಂದರೆ ಕಪ್ಪು ಮುಂಗಡ ಪತ್ರ ಅಂತ ಕರೆದು. ಆದರೆ ಇವತ್ತು ಆ ಕೊರತೆಯ ಪ್ರಮಾಣ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ಅದನ್ನು ನಿಯಂತ್ರಣ ಮಾಡಲಿಕ್ಕೆ ನಾವು fiscal responsibility and budget management act ಅಂತೇಳಿ ನಾವು ತಂದಿದ್ದೀವಿ. ಓಕೆ, ಅದಾದ ನಂತರ ಅಂದರೆ ಈ ಮುಂಗಡ ಪತ್ರದಲ್ಲಿ ಆದಾಯ ಮತ್ತು ವೆಚ್ಚಗಳನ್ನು ಒಳಗೊಂಡಿದೆ. ಇನ್ನೂರ ಅರವತ್ತೈದನೇ ವಿಧಿ ಏನು ಮಾಡುತ್ತೆ, ಕಾನೂನಿನ ಪ್ರಕಾರ ತೆರಿಗೆ ಸಂಗ್ರಹಿಸೋದಕ್ಕೆ ಸಂಬಂಧಿಸಿ, ಅಂದರೆ ಕಾನೂನು ಪ್ರಕಾರ ಮಾತ್ರ ಈ ತೆರಿಗೆಯನ್ನು ಸಂಭ ಏನು ಸಂಗ್ರಹಿಸಬೇಕು. ಕಾನೂನು ಬಾಹಿರವಾಗಿ ತೆರಿಗೆಯನ್ನು ವಿಧಿಸುವಂಥದ್ದಕ್ಕೆ ಮತ್ತು ಅದನ್ನು ಸಂಗ್ರಹಿಸುವಂಥದ್ದಕ್ಕೆ ಅವಕಾಶ ಇಲ್ಲ ಅಂತೇಳಿ ಇನ್ನೂರ ಅರವತ್ತೈದನೇ ವಿಧಿ ನಮಗೆ ಕಲ್ಪಿಸಿಕೊಡುತ್ತೆ. ಅದೇ ರೀತಿ ಇನ್ನೂರ ಅರವತ್ತ ಆರನೇ ವಿಧಿ ಏನು ಹೇಳುತ್ತೆ ಅಂದರೆ, ಶಾಸನಾತ್ಮಕ ಅನುಮೋದನೆಯ ಹೊರತುಪಡಿಸಿ ಸರ್ಕಾರ ವೆಚ್ಚ ಮಾಡುವಂತಿಲ್ಲ ಅಂತೇಳಿ ಇನ್ನೂರ ಅರವತ್ತಾರನೇ ವಿಧಿ ನಮಗೆ ಸ್ಪಷ್ಟಪಡಿಸುತ್ತೆ. ಅಂದರೆ ಇನ್ನೂರ ಅರವತ್ತೈದನೇ ವಿಧಿಯ ಪ್ರಕಾರ ನಾವು ತೆರಿಗೆನ ಸಂಗ್ರಹಿಸ್ತೀವಿ, ಅದು ನಿಯಮಾನುಸಾರವಾಗಿ ತೆರಿಗೆನ ಸಂಗ್ರಹಿಸಬೇಕು. ಹಾಗೆಯೇ ಇನ್ನೂರ ಅರವತ್ತಾರನೇ ವಿಧಿಯ ಪ್ರಕಾರ ವೆಚ್ಚವನ್ನು ಮಾಡ್ತೀವಿ, ಸರ್ಕಾರ ವೆಚ್ಚವನ್ನು ಮಾಡುತ್ತೆ, ಅದು ಶಾಸನಾತ್ಮಕ ಅನುಮೋದನೆಯನ್ನು ಪಡೆದು ಮಾತ್ರ ವೆಚ್ಚ ಮಾಡಬೇಕು ಅಂತೇಳಿ ಇದು ನಮಗೆ ತಿಳಿಸುತ್ತೆ. ಓಕೆ, ಇನ್ನು ಈ ಮುಂಗಡ ಪತ್ರದಲ್ಲಿ ಸಂಚಿತ ನಿಧಿ, ಕನ್ಸಾಲಿಡೇಟೆಡ್ ಫಂಡ್ ಮತ್ತು ಕಾಂಟಿಜೆನ್ಸಿ ಫಂಡ್, ಅಂದರೆ ಸಾದಿಲ್ವಾರ್ ನಿಧಿ, ಸಾರ್ವಜನಿಕ ಖಾತೆ ಅಂದರೆ ಪಬ್ಲಿಕ್ ಅಕೌಂಟ್ ಅಂತೇಳಿ ಮೂರು ಅಕೌಂಟ್ಸನ್ನು ನಾವು ನೋಡ್ತೀವಿ. ಈ ಸಂಚಿತ ನಿಧಿ ಅಥವಾ ಇದನ್ನು ಕೇಂದ್ರ ಸಂಚಿತ ನಿಧಿ ಅಂತೇಳಿ ಕರಿತೀವಿ, ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾ ಅಂತ ಕರಿತೀವಿ. ಇದು ಭಾರತ ಸಂವಿಧಾನದ ಇನ್ನೂರ ಅರವತ್ತಾರನೇ ವಿಧಿ ಅಥವಾ ಅದು ಇನ್ನೂರ ಅರವತ್ತಾರು sub article one is given the provision for consolidated fund of India. ಅಂದರೆ ಭಾರತ ಸಂಚಿತ ನಿಧಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಯಾವ ವಿಧಿ ಅಂದರೆ ಇನ್ನೂರ ಅರವತ್ತಾರು ಸಬ್ ಆರ್ಟಿಕಲ್ ಒನ್. ಇದು ಸರ್ಕಾರದಿಂದ ಪಡೆದ ಎಲ್ಲ ಆದಾಯಗಳನ್ನು ಒಳಗೊಂಡಿರುತ್ತೆ. ಯಾವ ಆದಾಯ, ಎಲ್ಲೆಲ್ಲಿಂದ ಪಡೆದಂಥ ಆದಾಯವನ್ನು ಒಳಗೊಂಡಿರುತ್ತೆ? ಸರ್ಕಾರ ಇವಾಗ ಕಂದಾಯ ಸ್ವೀಕೃತಿ ಅಂದರೆ ಅದರಲ್ಲಿ ತೆರಿಗೆ ಮತ್ತು ತೆರಿಗೆಯೇತರ ಮೂಲಗಳಿಂದ ಸಂಗ್ರಹಿಸಿದ ಆದಾಯವನ್ನು ನಾವು ಒಟ್ಟು ಆದಾಯ ಅಂತ ಕರೀತೀವಿ, ಅದನ್ನು ಒಳಗೊಂಡಿರುತ್ತೆ. ಸರ್ಕಾರ ನೀಡಿದ ಸಾಲಗಳನ್ನು ವಸೂ ಅಂದರೆ ಮರುಪಾವತಿ ಅಥವಾ ವಸೂಲಿ ಮಾಡಿರುತ್ತೆ, ಅವುಗಳಿಂದ ಪಡೆದಂಥ ಸ್ವೀಕೃತಿಯನ್ನು ಒಳಗೊಂಡಿರುತ್ತೆ, ಅಂದರೆ ಸಾಲ ವಸೂಲಾತಿಗಳನ್ನು ಒಳಗೊಂಡಿರುತ್ತೆ. ಜೊತೆಗೆ ಸರ್ಕಾರ ಮಾಡಿರುತ್ತಲ್ಲ ಸಾಲ, ಇವೆಲ್ಲವುಗಳನ್ನು ಈ ಸಂಚಿತ ನಿಧಿ ಅನ್ನುವಂಥದ್ದು ಒಳಗೊಂಡಿರುತ್ತೆ. ಇದರಿಂದ ಏನೇ ವೆಚ್ಚವನ್ನು ಮಾಡಬೇಕು ಅಂದ್ರೆ ಸಂಸತ್ತಿನ ಪೂರ್ವ ಅನುಮೋದನೆಯೊಂದಿಗೆ ಮಾತ್ರ ಈ ಸಂಚಿತ ನಿಧಿಯನ್ನು ಬಳಸಲಿಕ್ಕೆ ಅವಕಾಶ ಇದೆ. ಅಂದರೆ ಸಂಚಿತ ನಿಧಿಯನ್ನು ಸಂಸತ್ತಿನ ಪೂರ್ವ ಅನುಮೋದನೆಯನ್ನು ಪಡೆದು ನಾವು ವೆಚ್ಚವನ್ನು ಮಾಡ್ತೀವಿ. ಈ ಸಂಸತ್ತಿನ ಅನುಮೋದನೆ ಇಲ್ಲದೆ ಒಂದು ರೂಪಾಯಿ ಸಹ ಇದನ್ನು ಬಳಸೋ ಅವಶ್ಯ ಇನ್ನು ಬಳಸುವ ಹಕ್ಕಿರೋದಿಲ್ಲ ಅಥವಾ ಬಳಸುವಂತಹ ಸಾಧ್ಯ ಇರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಕೇಂದ್ರ ಸಂಚಿತ ನಿಧಿಯಿಂದ ಶಾಸನಾತ್ಮಕ ಅನುಮೋದನೆಯನ್ನು ಪಡೆದು ಬಳಸಲಾಗತ್ತೆ. ನೋಡಿ, ಸಂಚಿತ ನಿಧಿಯ ವಿಶೇಷತೆ ಏನಂದರೆ ಇದನ್ನು ಬಳಕೆ ಮಾಡಬೇಕಂದ್ರೆ ಪೂರ್ವ ಅನುಮತಿ ಬೇಕು. ಆ ಹಿನ್ನೆಲೆಯಲ್ಲೇ ಬಜೆಟನ್ನು ನೆಕ್ಸ್ಟ್ ಇಯರನ್ನು ಈ ವರ್ಷನೇ ನಾವು ಮಂಡನೆ ಮಾಡ್ತೀವಿ. ಓಕೆ, ಇದಿಷ್ಟು ಸಂಚಿತ ನಿಧಿ. ಇನ್ನು ಸಾದಿಲ್ವಾರ್ ನಿಧಿ ಅಂತೇಳಿ ನಾವು ರಚನೆ ಮಾಡಿದ್ವಿ. ತುರ್ತು ಅಗತ್ಯತೆಗಳಿಗೆ ಹಣಕಾಸನ್ನು ಪೂರೈಕೆ ಮಾಡಲಿಕ್ಕೆ ಈ ಸಾದಿಲ್ವಾರ್ ನಿಧಿ ಇದೆ. ಈ ಸಾದಿಲ್ವಾರ್ ನಿಧಿ ರಾಷ್ಟ್ರಪತಿಯ ವಶದಲ್ಲಿರುತ್ತೆ. ಅಂದರೆ ಸಂಚಿತ ನಿಧಿ ಸಂಸತ್ತಿನ ಪೂರ್ವ ಅನುಮೋದನೆಯೊಂದಿಗೆ ಬಳಸಿದ್ರೆ ಈ ಸಾದಿಲ್ವಾರ್ ನಿಧಿಯನ್ನು ರಾಷ್ಟ್ರಪತಿಯ ಪೂರ್ವ ಅನುಮೋದನೆಯೊಂದಿಗೆ ನಾವು ಬಳಸ್ತೀವಿ. ಯಾವ ವಿಧಿ ಅವಕಾಶ ಮಾಡಿಕೊಟ್ಟಿದೆ ಇದಕ್ಕೆ ಅಂತ ನಾವು ನೋಡಿದ್ರೆ ಭಾರತ ಸಂವಿಧಾನದ ಇನ್ನೂರ ಅರವತ್ತೇಳು ಸಬ್ ಆರ್ಟಿಕಲ್ ಒನ್ ಇನ್ನೂರ ಅರವತ್ತೇಳನೇ ವಿಧಿ ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದು ತುರ್ತು ಅಥವಾ ಅನಿರೀಕ್ಷಿತ ವೆಚ್ಚಗಳನ್ನು ಮಾಡಲಿಕ್ಕೆ ಈ ಸಾದಿಲ್ವಾರ್ ನಿಧಿಯನ್ನು ಬಳಕೆ ಮಾಡಲಾಗುತ್ತೆ. ಸಂಸತ್ತಿನ ಪೂರ್ವ ಅನುಮತಿ ಇಲ್ಲದೆ ಈ ನಿಧಿಯನ್ನು ಬಳಕೆ ಮಾಡ್ಬೋದು. ಆದರೆ ಇಲ್ಲಿ ವಿಶೇಷತೆ ಏನಂದರೆ ಸಾದಿಲ್ವಾರ್ ನಿಧಿಗೂ ಸಹ ಸಂಸತ್ತಿನ ಅನುಮೋದನೆ ಬೇಕು. ನೋಡಿ, ಕೇಂದ್ರ ಸಂಚಿತ ನಿಧಿಗೂ ಸಹ ಸಂಸತ್ತಿನ ಅನುಮೋದನೆ ಬೇಕು, ಸಾದಿಲ್ವಾರ್ ನಿಧಿಗೂ ಸಹ ಸಂಸತ್ತಿನ ಅನುಮೋದನೆ ಬೇಕು. ಆದರೆ ವ್ಯತ್ಯಾಸ ಏನಂತಂದರೆ ಕೇ ಸಾ ಅಂದರೆ ಕೇಂದ್ರ ಸಂಚಿತ ನಿಧಿಯಲ್ಲಿ ಪೂರ್ವ ಅನುಮೋದನೆ ಬೇಕು, ಅಂದರೆ ಅನುಮತಿಯನ್ನು ಪಡೆದು ಖರ್ಚು ಮಾಡಬೇಕು. ಆದರೆ ಈ ಸಾದಿಲ್ವಾರ್ ನಿಧಿಯಲ್ಲಿ ವೆಚ್ಚವನ್ನು ಮಾಡಿ ಆನಂತರ ಅನುಮೋದನೆಯನ್ನು ಪಡಿತೀವಿ. ಹಾಗಾದರೆ ವೆಚ್ಚ ಮಾಡೋದಕ್ಕಿಂತ ಮುಂಚೆ ರಾಷ್ಟ್ರಪತಿಯಿಂದ ಅನುಮೋದನೆ ಪಡಿತೀವಿ, ವೆಚ್ಚ ಆದ ನಂತರ ಸಂಸತ್ತಿನಿಂದ ಅನುಮೋದನೆ ಪಡೆಯಲಾಗತ್ತೆ. ಪ್ರಸ್ತ ಅಂದರೆ ಪ್ರಾರಂಭದಲ್ಲಿ ಐನೂರು ಕೋಟಿ ಇತ್ತು, ಇದನ್ನು ಆನಂತರ ಜಾಸ್ತಿ ಮಾಡಿದರೆ ಈ ಸಾದಿಲ್ವಾರ್ ನಿಧಿ ಮೂವತ್ತು ಸಾವಿರ ಕೋಟಿಗಳನ್ನು ಒಳಗೊಂಡಿದೆ. ಈಗ ಮೂವತ್ತು ಸಾವಿರ ಕೋಟಿಯನ್ನು ಒಳಗೊಂಡಿದೆ, ಇದನ್ನು ವೆಚ್ಚ ಮಾಡಿಬಿಟ್ವಿ, ಖಾಲಿ ಆಯಿತು. ಹಾಗಾದರೆ ಖಾಲಿ ಆಯಿತು ಅಂತಂದರೆ ಇದನ್ನು ಫಿಲ್ ಮಾಡಬೇಕಲ್ಲ, ಎಲ್ಲಿಂದ ತಗೊಳ್ತೀವಿ ಅಂದರೆ ಅಗೇನ್ ಕೇಂದ್ರ ಸಂಚಿತ ನಿಧಿಯಿಂದ ತಗೊಂಡು ಇದನ್ನು ಫಿಲ್ ಮಾಡ್ತೇವೆ. ಕೇಂದ್ರ ಸಂಚಿತ ನಿಧಿಯಿಂದ ಪಡಿಬೇಕಂದ್ರೆ ಪೂರ್ವ ಅನುಮತಿ ಬೇಕು. ಏನಂತ ಅನುಮತಿನ ಪಡಿತೀವಿ? ಸೊ ಇಲ್ಲಿ ವೆಚ್ಚವಾಗಿದೆ, ಇದನ್ನು ತುಂಬಬೇಕು ಅಂತ ಅನುಮತಿ ಪಡೆದು ಇದಕ್ಕೆ ನಾವು ಅಮೌಂಟನ್ನು ಕ್ರೆಡಿಟ್ ಮಾಡ್ಕೊತೀವಿ. ಈ ರೀತಿ ಸಂಚಿತ ನಿಧಿ ಮತ್ತು ಸಾದಿಲ್ವಾರ್ ನಿಧಿ ಅಂತೇಳಿ ಎರಡು ನಿಧಿಗಳನ್ನು ನಾವು ನೋಡ್ತೀವಿ. ಇದರ ಜೊತೆಗೆ ಸಾರ್ವಜನಿಕ ಖಾತೆ ಅಂತ ಇರುತ್ತೆ, ಪಬ್ಲಿಕ್ ಅಕೌಂಟ್ ಅಂತ. ಈ ಸಾರ್ವಜನಿಕ ಖಾತೆ ಮೂಲಕ ಸರ್ಕಾರ ಬ್ಯಾಂಕರ್ ಆಗಿ ಕಾರ್ಯನಿರ್ವಹಿಸುತ್ತೆ. ಅಂದರೆ ಅಮೌಂಟನ್ನು ಕೊಡೋದು, ತಗೊಳ್ಳೋದು, ಈ ರೀತಿ ಬ್ಯಾಂಕರ್ ಆಗಿ ಕಾರ್ಯನಿರ್ವಹಿಸುತ್ತೆ. ಯಾವುದ್ರ ಮೂಲಕ? ಸಾರ್ವಜನಿಕ ಖಾತೆಯ ಮೂಲಕ. ಇಲ್ಲಿ ನಾವು ನೀವು ಕೇಳಿರ್ಬೋದಲ್ಲ, ಕಾರ್ಮಿಕರ ಭವಿಷ್ಯ ನಿಧಿಗಳು ಅಂದರೆ provident fund, employees provident fund ಅಂತ ನಾವೇನು ಕರಿತೀವಲ್ಲ, ಇ ಪಿ ಎಫ್ ಅಂತ, ಅಮೌಂಟ್ ಕಲೆಕ್ಟ್ ಆಗಿರುತ್ತಲ್ಲ, ಕಲೆಕ್ಟ್ ಆಗಿರುತ್ತೆ. ಇದು ಸಾರ್ವಜನಿಕ ಖಾತೆನಲ್ಲಿರುತ್ತೆ, ಗೌರ್ಮೆಂಟ್ ಬಳಸ್ತಿರುತ್ತೆ, ಬೇಕಾದಾಗ ಅವ್ರಿಗೆ ವಾಪಸ್ ಕೊಡ್ತಿರುತ್ತೆ ಅಲಾಂಗ್ ವಿತ್ ಇಂಟ್ರೆಸ್ಟ್. ಹಾಗೆಯೇ ಸಣ್ಣ ಉಳಿತಾಯ ಸಂಗ್ರಹಗಳು, ಇತರ ಠೇವಣಿ ವಹಿವಾಟುಗಳಿಂದ ಪಡೆದಂಥ ಹಣವನ್ನು ಈ ಸಾರ್ವಜನಿಕ ಖಾತೆ ಹೊಂದಿರುತ್ತೆ. ಈ ಸಂಬಂಧಿಸಿ ಅಂದರೆ ಇದಕ್ಕೆ ಸಂಬಂಧಿಸಿದಂಥ ಪಾವತಿ, ಯಾರು ರಿಟೈರ್ಡ್ ಆದರು ಅವ್ರಿಗೆ ಅಮೌಂಟನ್ನು ಕೊಡಬೇಕು ಅಂದರೆ ಇದರಿಂದನೇ ಪೇ ಮಾಡ್ತೀವಿ. ಆದರೆ ಸಾರ್ವಜನಿಕ ಖಾತೆನ ಬಳಸಲಿಕ್ಕೆ ಸಂಸತ್ತಿನ ಅನುಮೋದನೆ ಅಗತ್ಯ ಇರೋದಿಲ್ಲ ಅನ್ನೋವಂಥದ್ದನ್ನು ಈ ಸಾರ್ವಜನಿಕ ಖಾತೆ ವಿಶೇಷ ಲಕ್ಷಣ ನಮಗೆ ತಿಳಿಸುತ್ತೆ. ಇದನ್ನು ಸಹ ಭಾರತ ಸಂವಿಧಾನದ ಇನ್ನೂರ ಅರವತ್ತಾರು ಸಬ್ ಆರ್ಟಿಕಲ್ ಟು ಇದಕ್ಕೆ ಪ್ರಾವಿಷನ್ ಮಾಡಿಕೊಟ್ಟಿದೆ. ಓಕೆ, ಒಟ್ಟು ಮೂರು ಖಾತೆಗಳನ್ನು ನಾವು ನೋಡಿದ್ವಿ. ಯಾವ ಮೂರು ಖಾತೆ ಅಂದರೆ ಕೇಂದ್ರ ಸಂಚಿತ ನಿಧಿ, ಸಾದಿಲ್ವಾರ್ ನಿಧಿ, ಸಾರ್ವಜನಿಕ ಖಾತೆ, ಈ ಮೂರು ಖಾತೆಗಳನ್ನು ಒಳಗೊಂಡಿರುತ್ತೆ. ಇನ್ನು ನಂತರ ಭಾರತದ ಬಜೆಟ್ನಲ್ಲಿ ಹಂತಗಳು ಯಾವ್ಯಾವ ಹಂತದಲ್ಲಿ ಮುಂಗಡ ಪತ್ರ ಪ್ರಕ್ರಿಯೆ ನಡೆಯುತ್ತೆ ಅಂತಂದರೆ ಬಜೆಟ್ ತಯಾರಿ ಮಾಡ್ಕೊಳ್ತಾರೆ ಯಾರು ಅಂದರೆ ಮುಂದಿನ ಆರ್ಥಿಕ ವರ್ಷಕ್ಕೆ ಖರ್ಚು ಮತ್ತು ಸ್ವೀಕೃತಿಗಳನ್ನು ಅಂದಾಜು ಮಾಡ್ಕೊಳ್ಳಲಾಗತ್ತೆ ಮೊದಲನೇ ಹಂತದಲ್ಲಿ. ಅಂದರೆ ಈ ಸಂಪೂರ್ಣ ಇದರ ನೇತೃತ್ವ ಯಾರ ನೇತೃತ್ವದಲ್ಲಿ ನಡೆಯುತ್ತೆ ಅಂದರೆ ಹಣಕಾಸು ಸಚಿವ, ಅಂದರೆ ಹಣಕಾಸು ಸಚಿವಾಲಯದಡಿನಲ್ಲಿ ಹಣಕಾಸು ಸಚಿವರ ನೇತೃತ್ವದಲ್ಲಿ ಈ ಮುಂಗಡ ಪತ್ರ ಪ್ರಕ್ರಿಯೆ ಅನ್ನುವಂಥದ್ದು ನಡೆಯುತ್ತೆ, ಅಂದರೆ ಸಿದ್ಧಪಡಿಸುವ ಪ್ರಕ್ರಿಯೆ ನಡೆಯುತ್ತೆ. ಈ ಬಜೆಟನ್ನು ಪ್ರಾರಂಭದಲ್ಲಿ ಆರ್ಥಿಕ ವರ್ಷಕ್ಕೆ ಏನೆಲ್ಲ ಅಂದಾಜುಗಳು ಮಾಡ್ಕೊಳ್ತೀವಿ, ಆಮೇಲೆ ಬಜೆಟನ್ನು ಜಾರಿಗೊಳಿಸ್ತೀವಿ. ಅಂದರೆ ಶಾಸಕಾಂಗದ ಮೂಲಕ ಪ್ರಸ್ತಾವನೆಗಳಿಗೆ ಬಜೆಟನ್ನು ಅನುಮೋದನೆ ಪಡಿತೀವಿ, ಹಣಕಾಸು ಮಸೂದೆ ಮತ್ತು ಧನ ವಿನಿಯೋಗ ಮಸೂದೆನ ಜಾರಿಗೆ ತರ್ತೀವಿ ಎರಡನೇ ಹಂತದಲ್ಲಿ.
ಇದಾದ ನಂತರ ಬಜೆಟ್ನನ್ನು ಕಾರ್ಯಗತಗೊಳಿಸುವಂಥದ್ದು, ಅಂದರೆ ಹಣಕಾಸು ಕಾಯ್ದೆ ನಿಗದಿಪಡಿಸಿದ ನಿಬಂಧನೆಗಳನ್ನು ಜಾರಿಗೆ ತರ್ತೀವಿ, ಸ್ವೀಕೃತಿಗಳನ್ನು ಸಂಗ್ರಹ ಮಾಡ್ತೀವಿ, ಶಾಸಕಾಂಗದಿಂದ ಅನುಮೋದಿಸಲ್ಪಟ್ಟಂತಹ ವಿವಿಧ ಸೇವೆಗಳಿಗೆ ವೆಚ್ಚವನ್ನು ಮಾಡಲಾಗುತ್ತೆ. ಮೂರನೇ ಹಂತದಲ್ಲಿ ಏನು ನಾವು ಅನುಮೋದನೆ ಪಡೆದೀವಲ್ಲ ಆ ರೀತಿ ಸ ತೆರಿಗೆಗಳನ್ನು ತೆರಿಗೆಯೇತರ ಮೂಲದಿಂದ ಮೊತ್ತವನ್ನು ಸಂಗ್ರಹಿಸ್ತೀವಿ, ಜೊತೆಗೆ ವಿವಿಧ ಯೋಜನೆಗಳಿಗೆ ಮತ್ತು ವಿವಿಧ ಸೇವೆಗಳಿಗೆ ವೆಚ್ಚವನ್ನು ಮಾಡಲಾಗುತ್ತೆ ಎರಡನೇ ಹಂತದಲ್ಲಿ. ಇನ್ನು ನಾಲ್ಕನೇ ಹಂತದಲ್ಲಿ ಬಜೆಟ್ ಅನುಷ್ಠಾನದ ಶಾಸನಾತ್ಮಕ ವಿಮರ್ಶೆ, ಅಂದರೆ ಬಜೆಟ್ ಏನು ಅನುಷ್ಠಾನಗೊಂಡಿರುತ್ತಲ್ಲ ಅದನ್ನು ಹಣಕಾಸು ಲೆಕ್ಕ ಪರಿಶೋಧನೆಯ ಮೂಲಕ ಶಾಸಕಾಂಗದ ಪರವಾಗಿ ಕಾರ್ಯಾಚರಣೆಯನ್ನು ಲೆಕ್ಕ ಪರಿಶೋಧನೆ ಮಾಡಲಾಗತ್ತೆ. ಇದು ನಾಲ್ಕನೇ ಹಂತದಲ್ಲಿ. ಓಕೆ, ಇನ್ನು ಈ ಬಜೆಟ್ ಪ್ರಕ್ರಿಯೆ ಅಂತ ನಾವು ನೋಡಿದಾಗ ರೀಸೆಂಟ್ ಈ ಸಿ ಗ್ರೂಪ್ ಎಕ್ಸಾಮಲ್ಲಿ ಈ ಕ್ವಶನ್ ಕೇಳಿದ್ದಾನೆ. ಹಾಗಾದ್ರೆ ಯಾವ ರೀತಿ ಬಜೆಟ್ ಪ್ರಕ್ರಿಯೆಗೊಳ್ಳುತ್ತೆ, ಅನುಷ್ಠಾನಕ್ಕೆ ತರುತ್ತೆ ಅಂದರೆ ಲೋಕಸಭೆಯಲ್ಲಿ ಹಣಕಾಸು ಸಚಿವರಿಂದ ಬಜೆಟ್ ಮಂಡನೆ ಆಗುತ್ತೆ. ಹಾಗಾದ್ರೆ ಬಜೆಟನ್ನು ಯಾವ ಸದನದಲ್ಲಿ ಮಂಡಿಸಲಾಗುತ್ತೆ ಅಂದರೆ ಲೋಕಸಭೆಯಲ್ಲಿ ಮಂಡಿಸಲಾಗುತ್ತೆ. ಈ ಲೋಕಸಭೆಯಲ್ಲಿ ಈ ಬಜೆಟನ್ನು ಮಂಡನೆ ಮಾಡಲಾಗುತ್ತೆ. ಇದನ್ನು ಹಣಕಾಸು ಹಣ ಮಸೂದೆ ಅಂತ ನಾವು ಕರಿತೀವಿ. ಇದು ಹಣ ಮಸೂದೆನೋ ಅಲ್ವೋ ಅಂತ ಯಾರು ನಿರ್ಧಾರ ಮಾಡ್ತಾರೆ ಅಂದರೆ ಲೋಕಸಭೆ ಸ್ಪೀಕರ್ ಇದು ಹಣ ಮಸೂದೆನೋ ಅಥವಾ ಅಲ್ವೋ ಅನ್ನುವಂಥ ಅಂಶವನ್ನು ಸ್ಪಷ್ಟಪಡಿಸ್ತಾರೆ. ಈ ಮುಂಗಡ ಪತ್ರ ಅಥವಾ ಹಣ ಮಸೂದೆನ ಲೋಕಸಭೆಯಲ್ಲಿ ಹಣಕಾಸು ಸಚಿವರಿಂದ ಮಂಡನೆ ಆಗುತ್ತೆ. ಯಾವಾಗ ಮಂಡನೆ ಆಗುತ್ತೆ ಅಂದರೆ ನಾನು ಆಲ್ರೆಡಿ ಹೇಳಿದೆ, ಪ್ರತಿ ವರ್ಷ ಫೆಬ್ರವರಿ ಫಸ್ಟ್ ವರ್ಕಿಂಗ್ ಡೇ ಅದು ಮಂಡನೆ ಆಗುತ್ತೆ. ಅದೇ ದಿನ ಆ ಬಜೆಟ್ ಬಗ್ಗೆ ಏನೂ ಚರ್ಚೆಗಳನ್ನು ಮಾಡಲ್ಲ. ಆ ಬಜೆಟನ್ನು ಓದ್ತಾರೆ, ಹಣಕಾಸು ಸಚಿವರು ಓದ್ತಾರೆ. ಓದ್ತಿದ್ದಂಗೆ ಅದನ್ನು ಕಂಪ್ಲೀಟ್ ಆ ಆ ಒಂದು ಅಧಿವೇಶನವನ್ನು ನಾಳೆಗೆ ಮುಂದ್ಲು ಮುಂದ್ಲು ಮುಂದೂಡಲಾಗುತ್ತೆ. ಅಂದರೆ ಆ ಮುಂಗಡ ಪತ್ರನ ಕೈ ಸಲುವಾಗಿ ಏನು ಅಧಿವೇಶನ ಬಜೆಟ್ ಅಧಿವೇಶನ ಕರೆದಿರ್ತೀವಲ್ಲ ಆವತ್ತು ಬಜೆಟ್ ಮಂಡನೆ ಆಗುತ್ತೆ. ಹಣಕಾಸು ಸಚಿವರು ಮಂಡನೆ ಮಾಡ್ತಾರೆ. ಮಂಡನೆ ಮಾಡಿದ ನಂತರ ಆ ಸದನವನ್ನು ನಾಳೆಗೆ ಮುಂದೂಡಲಾಗತ್ತೆ. ಅದೇ ದಿನ ಯಾವುದೇ ಚರ್ಚೆಗಳು ನಡೆಯಲ್ಲ, ಯಾವುದ್ರ ಮೇಲೆ, ಬಜೆಟ್ ಮೇಲೆ. ಆ ಎರಡನೇ ದಿನ ಅದಾದ ನೆಕ್ಸ್ಟ್ ಡೇ ಚರ್ಚೆಗಳು ಪ್ರಾರಂಭ ಆಗ್ತವೆ. ಲೋಕಸಭೆಯಲ್ಲಿ ಸಮಗ್ರ ಚರ್ಚೆಗಳು ಪ್ರಾರಂಭ ಆಗ್ತವೆ. ಈ ಬಜೆಟ್ನ ಚರ್ಚೆಗಳನ್ನು ಎರಡು ಹಂತಗಳಲ್ಲಿ ನಡಿ ನಡೆಸಲಾಗತ್ತೆ. ಮೊದಲನೇ ಹಂತದಲ್ಲಿ ಸಾಮಾನ್ಯ ಚರ್ಚೆಗಳಾಗ್ತವೆ. ಎರಡನೇ ಹಂತದಲ್ಲಿ ಬೇಡಿಕೆಗಳ ಕುರಿತಾದ ವಿವರವಾದಂಥ ಚರ್ಚೆಗಳು ಮತ್ತು ಮತದಾನ ಪ್ರಕ್ರಿಯೆ, ಮತದಾನದ ಅನುದಾನ ನಡಿ ನಡೆಯುತ್ತೆ. ಇದಾದ ನಂತರ ನಿಗದಿಪಡಿಸಿದ ದಿನಗಳ ಕೊನೆಯ ದಿನದಂದು ಲೋಕಸಭೆ ಸ್ಪೀಕರ್ ಇರ್ತಾರಲ್ಲ, ಅವರು ಎಲ್ಲ ಬಾಕಿ ಇರುವಂಥ ಬೇಡಿಕೆಗಳನ್ನು ಸನ ಸದನದ ಮತಕ್ಕೆ ಹಾಕ್ತಾರೆ. ಆ ಸದನದ ಮತಕ್ಕೆ ಹಾಕಿದಾಗ ಸದನ ಅದಕ್ಕೆ ಅನುಮೋದನೆ ಪಡೆಯುತ್ತೆ. ಯಾಕೆಂದರೆ ಲೋಕಸಭೆಯಲ್ಲಿ ಆಡಳಿತ ಪಕ್ಷವೇ ಮೆಜಾರಿಟಿ ಹೊಂದಿರೋ ಕಾರಣಕ್ಕೆ ಅದು ಅನುಮೋದನೆ ಆಗುತ್ತೆ. ಈ ಪ್ರಕ್ರಿಯೆಯನ್ನು ಗಿಲೋಟಿನ್ ಯಾಂತ್ರಿಕ ವ್ಯವಸ್ಥೆ ಅಂತಲೂ ನಾವು ಕರಿತೀವಿ. ಏನು ಬಜೆಟ್ ಪ್ರೋಸೆಸ್ ಏನಲ್ಲ ಆಗುತ್ತಲ್ಲ, ಇದನ್ನು ಗಿಲೋಟಿನ್ ಪ್ರಕ್ರಿಯೆ ಅಂತಲೂ ನಾವು ಕರಿತೀವಿ. ಅನುದಾನ ಬೇಡಿಕೆಯ ಮೇಲೆ ಮತದಾನ ಪೂರ್ಣಗೊಂಡ ನಂತರ ಸರ್ಕಾರ ಲೋಕಸಭೆಯಲ್ಲಿ ಧನ ವಿನಿಯೋಗ ಮಸೂದೆಯನ್ನು ಮಂಡನೆ ಮಾಡಿ ಅನುಮೋದನೆಯನ್ನು ಪಡೆಯುತ್ತೆ. ಈ ಅನುಮೋದನೆ ಪಡೆದ ನಂತರ ಇದನ್ನು ರಾಜ್ಯಸಭೆಗೆ ಕಳಿಸಲಾಗತ್ತೆ. ರಾಜ್ಯಸಭೆ ಹದಿನಾಲ್ಕು ದಿನಗಳ ಒಳಗಾಗಿ ಅದನ್ನು ಹಿಂಪಡಿ ಏನು ಹಿಂತಿರುಗಿಸಬೇಕಾಗಿರುತ್ತೆ ಲೋಕಸಭೆ. ಒಂದು ವೇಳೆ ರಾಜ್ಯಸಭೆ ಹದಿನಾಲ್ಕು ದಿನಗಳ ಪೂರ್ಣಗೊಂಡ ನಂತರವೂ ಹಿಂದಿರುಗಿಸಿಲ್ಲ ಅಂತ ಏನಾದರೂ ಕಂಡು ಬಂದರೆ ಲೋಕಸಭೆ ಅದನ್ನು ರಾಷ್ಟ್ರಪತಿ ಅನುಮೋದನೆಗೆ ಕಳಿಸಲಾಗತ್ತೆ. ರಾಷ್ಟ್ರಪತಿ ಅದಕ್ಕೆ ಅನುಮೋದನೆ ಮಾಡ್ತಾರೆ. ಇಲ್ಲಿ ರಾಷ್ಟ್ರಪತಿ ವೀಟೋ ಅಧಿಕಾರವನ್ನು ಚಲಾಯಿಸುವಂತಿಲ್ಲ. ರೀಸನ್ ಏನಂದರೆ, ಈ ಮುಂಗಡ ಪತ್ರನ ಮಂಡಿಸುವ ಮುನ್ನ ಪೂರ್ವ ಅನುಮೋದನೆಯನ್ನು ಪಡೆದು, ಅಂದರೆ ರಾಷ್ಟ್ರಪತಿಗಳ ಪೂರ್ವ ಅನುಮೋದನೆಯನ್ನು ಪಡೆದೆ ಈ ಮುಂಗಡ ಪತ್ರವನ್ನು ಮಂಡಿಸಲಾಗಿರುತ್ತೆ. ಓಕೆ, ಇದಾದ ನಂತರ ವಿನಿಯೋಗ ಮಸೂದೆ ಸರ್ಕಾರಕ್ಕೆ ಹಣವನ್ನು ಖರ್ಚು ಮಾಡಲಿಕ್ಕೆ ಮತ್ತು ಅದನ್ನು ಸಂಗ್ರಹಿಸಲಿಕ್ಕೆ ಅಧಿಕಾರವನ್ನು ನೀಡುತ್ತೆ. ಹಣಕಾಸು ಮಸೂದೆ ಸರ್ಕಾರಕ್ಕೆ ತೆರಿಗೆ ಪ್ರಸ್ತಾವನೆಗಳಿಂದ ಸಂಸತ್ತಿನ ಅಂದರೆ ಸಂಸತ್ತಿನ ಮೂಲಕ ಅನುಮೋದನೆ ನೀಡಲಾಗತ್ತೆ. ಲೋಕಸಭೆ ಪರಿಗಣನೆಗೆ ಪರಿಗಣಿಸಿ ಅದನ್ನು ಅಂಗೀಕಾರ ಮಾಡ್ತೀವಿ. ಇದಾದ ನಂತರ ಕೇಂದ್ರ ಬಜೆಟ್ ಅನುಷ್ಠಾನದ ಅನುಷ್ಠಾನಗೊಳಿಸಲಾಗುತ್ತೆ. ಅನುಷ್ಠಾನಗೊಳಿಸಿದ ನಂತರ ಆ ಅನುಷ್ಠಾನದನ್ನು ಶಾಸಕಾಂಗವು ಏನು ಅನುಷ್ಠಾನ ಕೈಗೊಂಡ ನಂತರ ಸಂಸದೀಯ ಸಮಿತಿಗಳ ಮೂಲಕ ಶಾಸಕಾಂಗ ಅದನ್ನು ಪರಿಶೀಲನೆ ಮಾಡುತ್ತೆ. ಬಜೆಟನ್ನು ಪರಿಶೀಲನೆ ಮಾಡುವಂಥದ್ದು ಯಾರು? ಶಾಸಕಾಂಗ ಪರಿಶೀಲನೆ ಮಾಡುತ್ತೆ ಸಂಸದೀಯ ಸಮಿತಿಗಳ ಮೂಲಕ. ಹಾಗಾದ್ರೆ ಇದನ್ನು ಸಮಿತಿಗಳ ಯಾವ ಸಮಿತಿಗಳು ಒಳಗೊಂಡಿದೆ ಅಂದರೆ ಸಾರ್ವಜನಿಕ ಖಾತೆ ಸಮಿತಿ ಇದೆ, ಅಂದಾಜು ಸಮಿತಿ ಇದೆ, ಸಾರ್ವಜನಿಕ ಉದ್ಯಮಗಳ ಸಮಿತಿ ಇದೆ, ಇಲಾಖೆಗೆ ಸಂಬಂಧಿಸಿದ ಸ್ಥಾಯಿ ಸಮಿತಿಗಳು ಈ ಬಜೆಟ್ಗೆ ಸಂಬಂಧಿಸಿದಂತೆ ಪರಿಶೀಲನೆ ಮಾಡ್ತಾರೆ ಅಥವಾ ಲೆಕ್ಕ ಪರಿಶೋಧನೆಯನ್ನು ಮಾಡ್ತಾರೆ. ಇದಿಷ್ಟು ಬಜೆಟ್ನ ಸಂಪೂರ್ಣ ಮಾಹಿತಿ. ಇನ್ನು ಮಧ್ಯಂತರ ಬಜೆಟ್ ಅಂತೇಳಿ ನಮಗೆ ಕೇಳ್ತಾ ಇರ್ತೀವಿ. ಈ ವರ್ಷ ನಾವೇನು ಎಲೆಕ್ಷನ್ಗೆ ಹೋಗ್ತಾ ಇದ್ದೀವಲ್ವ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಮುನ್ನ ಫೆಬ್ರವರಿ ಮಂತಲ್ಲಿ ಮಂಡನೆ ಆಗುತ್ತೆ. ಈ ಮುಂಗಡ ಪತ್ರ ಒಂದು ವರ್ಷ ಅವಧಿಗೆ ಅನುಷ್ಠಾನದಲ್ಲಿರಲ್ಲ. ಆ ಹಿನ್ನೆಲೆಯಲ್ಲಿ ಈ ಬರುವಂತಹ ಮುಂಗಡ ಪತ್ರನ ಮಧ್ಯಂತರ ಬಜೆಟ್ ಅಂತ ಕರಿತೀವಿ. ಈ ಮುಂಗಡ ಪತ್ರ ಬರೀ ಎಲೆಕ್ಷನ್ ಮುಗಿಯೋವರೆಗೂ ಮಾತ್ರ ಇರುತ್ತೆ. ಎಲೆಕ್ಷನ್ ಮುಗಿದು ಹೊಸ ಸರ್ಕಾರ ರಚನೆ ಆಗೋವರೆಗೂ ಮಾತ್ರ ಅಸ್ತಿತ್ವದಲ್ಲಿರುತ್ತೆ. ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಇದರ ಅವಧಿ ಪೂರ್ಣಗೊಳ್ಳುತ್ತೆ. ಆ ನಂತರ ಹೊಸದಾಗಿ ಚುನಾಯಿತವಾದಂಥ ಸರ್ಕಾರ ಆ ನಂತರ ಐದು ಪೂರ್ಣ ಮುಂಗಡ ಪತ್ರವನ್ನು ಮಂಡಿಸುವಂತಹ ಅಧಿಕಾರ ಇದೆ. ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಿಂದ ಪ್ರಾರಂಭ ಆದ ಐದು ಮುಂಗಡ ಪತ್ರಗಳು ಮುಗ್ದಿದ್ದಾವೆ. ಈಗ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮುಂಗಡ ಪತ್ರ ಆರನೇ ಮುಂಗಡ ಪತ್ರ ಆಗುತ್ತೆ. ಆದರೆ ಒಮ್ಮೆ ಚುನಾವಣೆಯ ಮೂಲಕ ಆಯ್ಕೆಯಾದಂಥ ಸರ್ಕಾರಕ್ಕೆ ಆರು ಮುಂಗಡ ಪತ್ರನ ಮಂಡಿಸುವಂತಹ ಅಧಿಕಾರ ಇಲ್ಲ. ಆ ಹಿನ್ನೆಲೆಯಲ್ಲಿ ಆ ತುರ್ತು ಅಗತ್ಯತೆಗಳಿಗಾಗಿ ಏನು ಚುನಾವಣೆಗಳು ಪೂರ್ಣಗೊಳ್ಳುವ ಅವಧಿಗೆ ಒಂದು ಮಧ್ಯಂತರ ಮುಂಗಡ ಪತ್ರವನ್ನು ಮಂಡನೆ ಮಾಡ್ತಾರೆ. ಇದನ್ನು ಇಂಟ್ರಿಮ್ ಬಜೆಟ್ ಅಂತೇಳಿ ಕರಿತೀವಿ. ಇದು ಚುನಾವಣೆ ಮುಗಿದ ನಂತರ ಇದು ಏನಾಗುತ್ತೆ, ಅಂತ್ಯ ಆಗುತ್ತೆ. ಈ ಪೂರ್ಣ ಬಜೆಟ್ ಮಂಡಿಸಲು ಸರ್ಕಾರಕ್ಕೆ ಸಮಯ ಇಲ್ಲದಾಗ, ಇಲ್ಲ ಶೀಘ್ರದಲ್ಲಿ ಸಾರ್ವತ್ರಿಕ ಚುನಾವಣೆಗಳು ನಡೆಯುತ್ತೆ ಅಂತ ಅಂದಾಗ ಮಧ್ಯಂತರ ಮುಂಗಡ ಪತ್ರವನ್ನು ಮಂಡನೆ ಮಾಡಲಾಗತ್ತೆ. ಇನ್ನು ವೋಟ್ ಆನ್ ಅಕೌಂಟ್ ಅಂತೇಳಿ ತುಂಬ ಫೆಮಿಲಿಯರ್ ವರ್ಡು, ತುಂಬ ಎಕ್ಸಾಮಲ್ಲೂ ಕೇಳ್ತಾ ಬಂದಿದ್ದಾರೆ. ಈ ವೋಟ್ ಆನ್ ಅಕೌಂಟನ್ನು ಮಧ್ಯಂತರ ಬಜೆಟ್ನ ಮೂಲಕ ಅಂಗೀಕರಿಸಲಾಗತ್ತೆ. ಇದು ಚುನಾವಣೆಗೆ ಮುನ್ನ ಕಡಿಮೆ ಅವಧಿಗೆ ಸರ್ಕಾರ ವೆಚ್ಚವನ್ನು ಪೂರೈಸಲಿಕ್ಕೆ ಪಡೆಯುವಂತಹ ಒಂದು ಅನುಮೋದನೆಯಾಗಿರುತ್ತೆ. ಯಾವುದು? Vote on account. ಈ ವೋಟ್ ಆನ್ ಅಕೌಂಟು ಚರ್ಚೆ ಇಲ್ಲದೆ ಅಂಗೀಕಾರ ಆಗತ್ತೆ. ನೋಡಿ, ಜನರೇಟ್ ಜನರಲ್ಲಿ ವೆಚ್ಚ ಮಾಡಬೇಕು ಅಂದರೆ ಸರ್ಕಾರದಲ್ಲಿ ದೀರ್ಘ ಅಥವಾ ಸುದೀರ್ಘ ಚರ್ಚೆಗಳ ನಂತರ ಒಂದು ಅನುಮೋದನೆ ಆಗುತ್ತೆ. ಆದರೆ ವೋಟ್ ಆನ್ ಅಕೌಂಟ್ ಚರ್ಚೆಗಳಿಲ್ಲದೆ ಅನುಮೋದನೆ ಆಗುತ್ತೆ. ಇಲ್ಲಿ ಪೂರ್ಣ ಬಜೆಟ್ ಚರ್ಚೆಗಳು ನಡೆಯದ ನಂತರವೇ ಬಜೆಟನ್ನು ಅಂಗೀಕರಿಸಲಾಗತ್ತೆ.
ಅಂದರೆ ಬಜೆಟ್ ರಿಲೇಟೆಡ್ ಏನಾದರೂ ಇದ್ದರೆ ಅದು ಪೂರ್ಣ ಚರ್ಚೆ ನಡೆದ ನಂತರ ಅದನ್ನು ಅಂಗೀಕರಿಸಲಾಗುತ್ತೆ. ಆದರೆ ವೋಟ್ ಆನ್ ಅಕೌಂಟಲ್ಲಿ ಜಸ್ಟ್ ಏನೋ ಏನೋ ಚರ್ಚೆಗಳಿಲ್ಲದೆ ಅನುಮೋದಿಸಲಾಗತ್ತೆ. ಈ ವೋಟ್ ಆನ್ ಅಕೌಂಟ್ ಹಣಕಾಸು ಮಸೂದೆ ಅಂಗೀಕಾರ ಆಗಿ ಅನುಷ್ಠಾನಕ್ಕೆ ಬರುವವರೆಗೂ ಇದು ಅಸ್ತಿತ್ವದಲ್ಲಿರ, ಅಂದರೆ ಇದು ಸರ್ಕಾರಕ್ಕೆ ವೆಚ್ಚ ಮಾಡಲಿಕ್ಕೆ ಅಗತ್ಯ ಸಂಪನ್ಮೂಲಗಳನ್ನು ಪೂರೈಕೆ ಆಗುತ್ತೆ. ಅಂದರೆ ಇದು ಎರಡು ತಿಂಗಳ ಅವಧಿಗಾಗಿರೋ ಕಾರಣಕ್ಕೆ ವರ್ಷದಲ್ಲಿ ಆರನೇ ಒಂದು ಭಾಗದಷ್ಟು ವೆಚ್ಚಕ್ಕೆ ಅನುಮೋದನೆ ನೀಡಲಾಗುತ್ತೆ. ನೋಡಿ, ಯಾವುದರಲ್ಲಿ ವೋಟ್ ಆನ್ ಅಕೌಂಟಲ್ಲಿ ಅದು ಕೇವಲ ಎರಡು ತಿಂಗಳಿಗಾಗಿರೋ ಕಾರಣಕ್ಕೆ ಒಟ್ಟು ವೆಚ್ಚದಲ್ಲಿ ಅಂದರೆ ವಾರ್ಷಿಕ ವೆಚ್ಚದಲ್ಲಿ ಆರನೇ ಒಂದು ಭಾಗದಷ್ಟು ವೆಚ್ಚಕ್ಕೆ ಅನುಮೋದನೆ ನೀಡಲಾಗುತ್ತೆ ವೋಟ್ ಆನ್ ಅಕೌಂಟಲ್ಲಿ. ಇಲ್ಲಿ ವೋಟ್ ಆನ್ ಅಕೌಂಟ್ ಸಾಮಾನ್ಯವಾಗಿ ಎರಡು ತಿಂಗಳ ಅವಧಿಗೆ ಮಾತ್ರ ಮಾನ್ಯವಾಗಿರುತ್ತೆ. ಪೂರ್ಣ ಬಜೆಟ್ ವರ್ಷ ಪೂರ್ತಿ ಇದ್ದರೆ ಈ ವೋಟ್ ಆನ್ ಅಕೌಂಟ್ ಎರಡು ತಿಂಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಇನ್ನು ವೋಟ್ ಆನ್ ಅಕೌಂಟು ಸರ್ಕಾರದ ವೆಚ್ಚವನ್ನು ಮಾತ್ರ ಒಳಗೊಂಡಿರುತ್ತೆ ಹೊರತು ಯಾವುದೇ ರೀತಿಯ ಸ್ವೀಕೃತಿಗಳನ್ನು ಒಳಗೊಂಡಿರಲ್ಲ. ಆದರೆ ಮಧ್ಯಂತರ ಬಜೆಟ್ ಅಂತ ನಾನು ಏನು ಹೇಳಿದ್ನಲ್ಲ, ಈ ಮಧ್ಯಂತರ ಬಜೆಟ್ ಸ್ವೀಕೃತಿ ಮತ್ತು ವೆಚ್ಚಗಳೆರಡನ್ನೂ ಸಹ ಒಳಗೊಂಡಿರುತ್ತೆ. ಓಕೆ, ಇದಿಷ್ಟು ಬಜೆಟ್ ಬಗ್ಗೆ ನೀವು ತಿಳಿದುಕೊಂಡಿರಲೇಬೇಕಾದಂಥ ಪ್ರಮುಖ ಅಂಶಗಳು. Thank you.